ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿದ್ದೇನೆ ಅಂತ ಅನಾಮಿಕನಾಗಿ ಬಂದ ಚಿನ್ನಯ್ಯ ಎಸ್ಐಟಿ ಅಧಿಕಾರಿಗಳಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದ. ಹದಿನೈದು ದಿನದಿಂದ ಬುರುಡೆ ರಹಸ್ಯದ ಬೆನ್ನತ್ತಿ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಬುರುಡೆ ಎಲ್ಲಿಂದ ಬಂತು, ತಂದ್ಕೊಟ್ಟಿದ್ಯಾರು, ಅಷ್ಟಕ್ಕೂ ಆ ಬುರುಡೆ ಯಾರದ್ದು, ಯಾವಾಗ ಸತ್ತಿದ್ದು ಎಂಬೆಲ್ಲ ರೋಚಕ ತಿರುವು ಪಡಿತಾ ಇದೆ.
ತನಿಖೆ ವೇಳೆ ಚಿನ್ನಯ್ಯ, ಸೌಜನ್ಯ ಮಾವ, ಕುಸುಮಾವತಿ ಸಹೋದರ ವಿಠಲ್ ಗೌಡ ಅವರ ಹೆಸರು ಹೇಳಿ ಕೊನೆಗೆ ಚಿನ್ನಯ್ಯ ಶಿವಮೊಗ್ಗ ಜೈಲು ಸೇರಿದ್ದಾನೆ.
ಮೊದಲು ಚಿನ್ನಯ್ಯ ಹೇಳಿದಂತೆಲ್ಲ ಧರ್ಮಸ್ಥಳದಲ್ಲಿ ನೆಲ ಬಗೆದು ನೋಡಿದ್ದ ಎಸ್ಐಟಿ ಈಗ ಅದೇ ಚಿನ್ನಯ್ಯ ಹೇಳಿರುವ ಷಡ್ಯಂತ್ರದ ಸೂತ್ರಧಾರರು ಪಾತ್ರಧಾರಿಗಳನ್ನ ಎಸ್ಐಟಿ ಅಧಿಕಾರಿಗಳು ಮ್ಯಾರಥಾನ್ ವಿಚಾರಣೆ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಧರ್ಮಸ್ಥಳದ ಸುತ್ತ ಶುರುವಾದ ಬುರುಡೆ ಅನ್ನೋ ಸಿನಿಮಾ ಅರ್ಧ ಶತಕ ಪೂರೈಸಿದ್ದು ಸೆಂಚುರಿಯತ್ತ ಮುನ್ನುಗ್ತಾ ಇದ್ದು, ದಿನಕ್ಕೊಬ್ಬರು ಪಾತ್ರಧಾರಿಗಳ ಹೆಸರು ಎಸ್ಐಟಿ ತನಿಖೆಯಲ್ಲಿ ರಿವೀಲ್ ಆಗ್ತಾನೆ ಹೋಗ್ತಾ ಇದೆ. ಇಲ್ಲಿವರೆಗೂ ಚಿನ್ನಯ್ಯನನ್ನ ವಿಚಾರಣೆ ಮಾಡಿ ಮುಗಿಸಿದ ಎಸ್ಐಟಿ ಅಧಿಕಾರಿಗಳು ಕೋರ್ಟ್ಗೆ ನಿನ್ನೆ ಹಾಜರುಪಡಿಸಿದ್ರು. ಆಮೇಲೆ ನ್ಯಾಯಾಂಗ ಬಂಧನ ಆಗಿದ್ದು ಹದ್ನಾಲ್ಕು ದಿನ ಶಿವಮೊಗ್ಗದ ಜೈಲಿಗೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡ್ಲಾಯ್ತು. ಈಗ ಎಸ್ಐಟಿ ಅಧಿಕಾರಿಗಳು ಮ್ಯಾರಥಾನ್ ವಿಚಾರಣೆ ಮಾಡ್ತಿರೋದು ವಿಠಲ್ ಗೌಡನನ್ನ. ಉಜಿರೆ ಪಂಚಾಯತ್ನಲ್ಲಿ ಕೆಲಸಕ್ಕಿದ್ದ ಚಿನ್ನಯ್ಯ ಒಂದೂವರೆ ವರ್ಷದ ಹಿಂದೆ ವಿಠಲ್ ಗೌಡ ಕಣ್ಣಿಗೆ ಬೀಳ್ತಾನೆ. ಆತನ ಮನವೊಲಿಸಿ ತಿಮರೋಡಿ ಮನೆಗೆ ಕರ್ಕೊಂಡು ಹೋಗಿದ್ದು ಇದೇ ವಿಠಲ್ ಗೌಡ. ಅಲ್ಲಿಂದಲೇ ಈ ಬುರುಡೆ ಕಥೆ ಹುಟ್ಕೊಂಡಿತ್ತು. ಸೌಜನ್ಯ ಹೋರಾಟದ ಮುಂದುವರಿದ ಭಾಗವಾಗಿ ಬುರುಡೆ ತಂದು ದೊಡ್ಡ ಮಟ್ಟದ ಗಮನ ಸೆಳೆಯುವ ಕಥೆ ರೆಡಿ ಮಾಡಿದ್ದೆ ಈ ವಿಠಲ್ ಗೌಡ ಅಂತ ಗೊತ್ತಾಗಿದೆ. ಬಂಗ್ಲೆಗುಡ್ಡ ಕಾಡಲ್ಲಿ ಬಹಳ ಬುರುಡೆ ಇದೆ, ಅಸ್ಥಿ ಪಂಜರ ಇದೆ ಅಂತ ಇದೇ ವಿಠಲ್ ಗೌಡ ಕುಡ್ಲಾ ರ್ಯಾಪೇಜ್ ಅನ್ನೋ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನದಲ್ಲಿ ಹೇಳಿದ್ದ. ಮೂರ್ ದಿನದಿಂದ ವಿಠಲ್ ಗೌಡನನ್ನ ಎಸ್ಐಟಿ ವಿಚಾರಣೆ ಮಾಡ್ತಾ ಇತ್ತು. ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ವಿಠಲ್ ಗೌಡನನ್ನ ಕರ್ಕೊಂಡು ಬಂಗ್ಲೆಗುಡ್ಡಗೆ ಹೋಗಿ ಬುರುಡೆ ತಂದ ಜಾಗವನ್ನೆಲ್ಲ ಮಹಜರು ಮಾಡಿತ್ತು. ಇವತ್ತು ಬಂಗ್ಲಾಗುಡ್ಡದಲ್ಲೇ ಬುರುಡೆ ತಂದಿದ್ದ ಜಾಗ ಹುಡುಕಾಡಿ ಮತ್ತೆ ವಿಠಲ್ ಗೌಡನನ್ನ ಎಸ್ಐಟಿ ಅಧಿಕಾರಿಗಳು ಮ್ಯಾರಥಾನ್ ವಿಚಾರಣೆಗೆ ಒಳಪಡಿಸಿದ್ದಾರೆ. ನಾಳೆಯೂ ಬಂಗ್ಲಾಗುಡ್ಡದಲ್ಲಿ ಬುರುಡೆಯ ಉಳಿದ ಕಳೇಬರಗಳಿಗಾಗಿ ಎಸ್ಐಟಿ ಶೋಧ ನಡೆಸಲಿದೆ. ಎಸ್ಐಟಿ ಅಧಿಕಾರಿಗಳು ಒಂದ್ ಕಡೆ ವಿಠಲ್ ಗೌಡನ ವಿಚಾರಣೆ ಮಾಡ್ತಾ ಇದ್ರು, ಇನ್ನೊಂದ್ ಕಡೆ ಗಿರೀಶ್ ಮಟ್ಟಣ್ಣವರ್ ಜಯಂತ್ನನ್ನು ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ಶುಕ್ರವಾರ ಮಧ್ಯರಾತ್ರಿ ಎರಡೂವರೆವರೆಗೂ ಮಟ್ಟಣ್ಣವರ್ ಜಯಂತ್ರನ್ನ ವಿಚಾರಣೆಗೆ ಒಳಪಡಿಸಿದ್ರು. ನಿನ್ನೆಯೂ ಮಧ್ಯರಾತ್ರಿವರೆಗೆ ವಿಚಾರಣೆ ನಡೆಸಿದ್ರು. ಇವತ್ತು ಗಿರೀಶ್ ಮಟ್ಟಣ್ಣವರ್ ಜಯಂತ್ನನ್ನ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದು, ಯಾವಾಗ ಬೇಕಿದ್ರೂ ಮೂವರನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸೋ ಸಾಧ್ಯತೆ ಇದೆ. ಚಿನ್ನಯ್ಯ ಹೇಳಿದ್ದ ಬುರುಡೆ ರಹಸ್ಯ ಆಧರಿಸಿ ಎಸ್ಐಟಿ ತನಿಖೆ ಶುರು ಮಾಡಿ ಇವತ್ತಿಗೆ ಐವತ್ಮೂರು ದಿನ ಕಂಪ್ಲೀಟ್ ಆಗಿದೆ. ಆದ್ರೆ ಇನ್ನೂ ತೆರೆ ಬಿದ್ದಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.